Hi friends, welcome to Rohini Workshop. ಇವತ್ತು ಮಾಮೂಲಿ ಒಂದು ಮನೆ ಕೆಲಸ ನಾನು ಸಿಟಿಗೆ ಹೋಗಿ ಮಾಡಿಸೋದ್ರ ಬಗ್ಗೆ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಫಸ್ಟಿಗೆ ಹೊಲಿಗೆ ಮಿಷಿನ್ನ ತೊಗೊಂಡಿದ್ದೀನಿ ನೋಡಿ. ಹೊಲಿಗೆ ಮಿಷಿನ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಹಾಗಾಗಿ ಅದನ್ನು ರೆಡಿ ಮಾಡಿಸೋಣ. ಜೊತೆಗೆ ಮಿಕ್ಸಿ ಕೂಡ ಪ್ರಾಬ್ಲಮ್ ಆಗಿದೆ, ಅದನ್ನು ರೆಡಿ ಮಾಡಿಸೋಣ. ಸ್ವಲ್ಪ ಆಫೀಸ್ ಕೆಲಸ ಇದೆ, ಆಫೀಸ್ ಕೆಲಸ ಮುಗಿಸ್ಕೊಂಡು ಇದು ಎರಡನ್ನೂ ರೆಡಿ ಮಾಡಿಸ್ಕೊಂಡು ಸಿಟಿಯಲ್ಲಿ ಏನೇನು ಪರ್ಚೇಸ್ ಮಾಡ್ತೀವಿ ಅಂತ ಅದ್ರ ಕಡೆಯೂ ಕೂಡ ಗಮನ ಕೊಟ್ಟು ಬರೋಣ ಬನ್ನಿ, ಏನಾಗುತ್ತೆ ಅಂತ ಇವತ್ತು ಹಾಗೆ ಕಾಮನ್ ಆಗಿ ವಿಡಿಯೋ ಮಾಡ್ತಾಯಿದ್ದೀನಿ ಅಂತಲೇ ಹೇಳ್ಬೋದು. ಸರಿ, ಇವಾಗ ಸ್ಟಾರ್ಟ್ ಮಾಡೋಣ, ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ ಹೋಗೋಣ, ಇವತ್ತೇನೆಲ್ಲ ಆಗುತ್ತೆ, ಎಲ್ಲೆಲ್ಲಿ ಹೋಗ್ತೀವಿ ಒಂದು ಸಿಂಪಲಾಗಿ ಒಂದು ವಿಡಿಯೋ ಮಾಡ್ತೀನಿ ಹಾಗೇ. ಸೊ ಎಲ್ಲರೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಹೊಸ ಪ್ರತಿಭೆನ ಬೆಳೆಸಿ ಅಂತ ಕೂಡ ಕೇಳ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ಕಾಮನ್ ಆಗಿ ಡ್ರೆಸ್ಸಲ್ಲಿ ಹೇಗೆ ಕಾಣಿಸ್ತೀನಿ ಕೂಡ ಅಂತ ಕಮೆಂಟ್ಗಳ ಮೂಲಕ ಕಳಿಸಿ ಅಂತ ಹೇಳ್ತಾ ಇದ್ದೀನಿ. ಸೊ ಸಪೋರ್ಟ್ ಮಾಡಿ ವಿಡಿಯೋಗೆ, ಆಯಿತಾ? ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಕೂಡ ಮರಿಬೇಡಿ ಅಂತ ಹೇಳ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ friends, let's go. So friends, ಅಮ್ಮ ನಾನು ಹೋಗ್ತಾ ಇದ್ದೀವಿ. ಚೈನೇ ಹಾಕಿಲ್ಲ ಅಮ್ಮ ನೋಡಿ, ಮತ್ತೆ ಹಂಗೆ ಬಂದಿದ್ದಾರೆ. ಫ್ರೆಂಡ್ಸ್, ಇನ್ನು ಹೊರಟಿದ್ದೀವಿ, ಅಮ್ಮ ನಾನು ಹೋಗ್ತಾ ಇದ್ದೀವಿ. ಸೊ ಫಸ್ಟ್ ಎಲ್ಲಿಗೆ ಹೋಗೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಫಸ್ಟ್ ಮಿಕ್ಸಿ ರೆಡಿ ಮಾಡೋಕೆ ಕೊಡೋದಾ ಅಥವಾ ಮಿಷಿನ್ ರೆಡಿ ಮಾಡೋಕೆ ಕೊಡೋದಾ, ಆಫೀಸಿಗೆ ಹೋಗ್ಬಿಟ್ಟು ಬರೋದಾ, ಏನು ಮಾಡೋದು ಅಂತ ಥಿಂಕಲ್ಲಿದ್ದೀನಿ ನಾನು. ಸರಿ ಬನ್ನಿ ನೋಡೋಣ ಏನಾಗುತ್ತೆ, ಎಲ್ಲಿ ಫಸ್ಟ್ ಹೋಗ್ತೀನಿ ಅಂತ ನೋಡೋಣ ಬನ್ನಿ.
ಮೊದಲು ನಾನು ಬಂದಿದ್ದು ಹೊಲಿಗೆ ಮಿಷಿನ್ ರೆಡಿ ಮಾಡೋಕ್ಕೆ ಕೊಟ್ಟು ಆಮೇಲೆ ಮಿಕ್ಸಿನ ರೆಡಿ ಮಾಡೋಕ್ಕೆ ಕೊಟ್ಬಿಟ್ಟೆ. ಲೇಟಾಗಿ ಸಿಗುತ್ತೆ, ಎರಡು ನಾಲ್ಕು ಗಂಟೆ ಐದು ಗಂಟೆ ಆಗುತ್ತೆ ಅಂತ ಹೇಳಿದ್ರು. ಸರಿ, ಅಷ್ಟರೊಳಗೆ ಆಫೀಸಿಗೆ ಹೋಗ್ಬಿಟ್ಟು ಬಂದು ಅಷ್ಟರೊಳಗೆ ಆಫೀಸ್ ಕೆಲಸ ಮುಗಿಯೋಷ್ಟ್ರೊಳಗೆ ನನ್ನ ತಂಗಿ ಬಂದಿದ್ಲು. ಅಲ್ಲಿಂದ ಶಾಪಿಂಗ್ ಹೋದ್ವು. ನೋಡಿ ಡ್ರೆಸ್ ಎಷ್ಟು ಚೆನ್ನಾಗಿದೆ ಅಲ್ಲ, ಕಲಂಕಾರಿ ಡ್ರೆಸ್ ಅನ್ನೋದು ಬಂದಿದೆ ಇವಾಗ, ಸೂಪರಾಗಿತ್ತು. ಹಾಗೆ ಸ್ವಲ್ಪ ನೈಟ್ ಡ್ರೆಸ್ಸು ಇನ್ನರ್ಸ್ ಎಲ್ಲ ಬೇಕಿತ್ತು, ಹಾಗಾಗಿ ಎಲ್ಲ ಪರ್ಚೇಸ್ ಮಾಡ್ತಾಯಿದ್ದೀನಿ. ಅಲ್ಲಿಂದ ಪರ್ಚೇಸ್ ಮಾಡಿಕೊಂಡು ಮತ್ತೆ ಮನೆಗೆ ಹೋಗಬೇಕು. ನೋಡಿ ಹೋಲ್ಸೇಲಿಗೆ ಬಂದಿದ್ವು ನಾವು ಆ್ಯಕ್ಚುಲಿ ಅಂತ ತೊಗೊಳಕ್ಕೆ. ತೊಗೊಂಡು ಇನ್ನು ನಿನ್ನೆ ಬ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಅಲ್ಲಿಗೆ ಮುಗಿಸ್ದೆ ನಾನು ಅದನ್ನು. ಮತ್ತು ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು ಚಿಕನ್ ತೊಗೊಬರೋಕ್ಕೆ ಅಂತ ನಾನು ಅಪ್ಪಾಜಿ ಬಂದಿದ್ವು. ಅಪ್ಪಾಜಿ ಒಳಗಡೆ ಚಿಕನ್ ಕಟ್ ಮಾಡಿಸ್ತಾಯಿದ್ರೆ ನಾನು ಹೊರಗಡೆ ಕೋಳಿದು ವಿಡಿಯೋ ಮಾಡ್ತಾಯಿದ್ದೆ.
ಫಸ್ಟ್ ಅಡುಗೆ ಮನೆಯಿಂದನೇ ಸ್ಟಾರ್ಟ್ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಸೊ ನಾನು ಕೂಡ ಫ್ರೆಶ್ ಅಪ್ ಆಗಿಲ್ಲ, ರೆಡಿ ಆಗಿಲ್ಲ, ಆದ್ರೂ ಅಡುಗೆ ಮಾಡ್ತಾಯಿದ್ದೀನಿ. ತುಂಬ ದಿನಗಳ ನಂತರ ನಾನು ಡಯಟಲ್ಲಿದ್ದೆ. ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಡಯಟ್ನ ಬಿಟ್ಟು ಕುಕ್ಕಿಂಗ್ ಮಾಡ್ತಾ ಇದ್ದೀನಿ. ಅದು ಏನಂದರೆ ಚಿಕನ್ ನಮ್ಮ ಮನೇಲಿ. Let's go. ಫಸ್ಟಿಗೆ ನಾನ್ ವೆಜ್ ಮಾಡೋದಕ್ಕೆ ಸೊಪ್ಪುಗಳನ್ನು ತೊಳ್ಕೊಳ್ಳುತ್ತಾ ಇದ್ದೇನೆ ನೋಡಿ. ಕುಕ್ಕರ್ನ ಇಡುವ, ರೆಡಿಯಾಗಕ್ಕೂ ಬಿಡಲ್ಲ ಮನೇಲಿ. ಸೊ ತಪ್ಪಲೆ ತಗೊಂಡಿದ್ದೀನಿ, ಅದಕ್ಕೆ ಚಿಕನ್ ಹಾಕಿ ವಾಶ್ ಮಾಡುವ. ಚಿಕನ್ ಸಾಂಬಾರು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾರಿಗೆಲ್ಲ ಚಿಕನ್ ಸಾಂಬಾರು ಮಾಡೋಕ್ಕೆ ಬರಲ್ಲ ಅಂದರೆ ಕಲ್ತ್ಕೊಳ್ಳಿ. ನೋಡಿ ಇಲ್ಲಿ ಮೊಟ್ಟೆ ಕೋಳಿ ತೊಗೊಂಡು ಬಂದಿದ್ದಾರೆ, ಹಿಂಗೆ ತೊಗೊಂಡು ಬಂದಿದ್ದಾರೆ.
ಫಸ್ಟ್ ಇದನ್ನು ತೊಳೆದಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಚಿಕನ್ನ ತೊಳಿತಾ ಇದ್ದೀನಿ. ತೊಳೆದಿದ್ದಾಯಿತು. ಜೊತೆಗೆ ಫಸ್ಟ್ ಮಾಡಬೇಕಾದ ಕೆಲಸ, ಒಂದು ಬಾಣಲಿಗೆ ಮೆಣಸಿನ್ಕಾಯಿ ಅಷ್ಟು ಹಾಕ್ತಾಯಿದ್ದೀನಿ ಮಾರ್ರೆ. ಮೆಣಸಿನಕಾಯಿ ಹಾಕಿಬಿಟ್ಟು ಟಪ್ಟ ಅಂತ ಹುರ್ಕೊಳ್ಳುವ. ನೋಡಿ, ಮೆಣಸಿನ್ಕಾಯಿ ಹಾಕಿದ್ದೀನಿ, ಹುರ್ಕೊಳ್ಳುವ ಇವಾಗ. ನೆಕ್ಸ್ಟ್ ಜಾರ್ ತಗೊಳ್ತಾ ಇದ್ದೀನಿ. ಫ್ರೆಂಡ್ಸ್ ನೋಡಿ, ಮೆಣಸಿನ್ಕಾಯಿನ ಈ ಥರ ಹುರ್ಕೊಂಡಿದ್ದೀನಿ. ಇದನ್ನು ಜಾರಲ್ಲಿ ಹಾಕಿ ಪೌಡ್ರ್ ಮಾಡ್ಕೊಳ್ಳುವ. ಸೊ ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈ ಥರ ಬೇಯಕ್ಕಿಟ್ಟಿದ್ದೀನಿ. ಇದಕ್ಕೆ ಸ್ವಲ್ಪ ನಾನು ಹಾಕಿದ್ಮೇಲೆ ಟರ್ಮರಿಕ್ ಅಂಡ್ ಉಪ್ಪು ಹಾಕೋಣ. ನೋಡಿಲಿ, ಅರಿಶಿನ, ಹಾಗೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ಇವಾಗ ಆ ಚಿಕನ್ಗೆ ನೋಡಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ ಖಾರ ಪೌಡ್ರದ್ದು, ಚಿಕನ್ಗೆ ಸ್ವಲ್ಪ ಹಾಕೋಣ ಮಾರ್ರೆ. ಇಲ್ಲಿ ಸ್ವಲ್ಪ ಹಾಕೋಣ, ಆಯಿತಾ? ನೋಡಿ, ಸೊ ಇಷ್ಟು ಸ್ವಲ್ಪ ಗ್ರೇವಿಗೆ ಇಟ್ಕೊಳ್ಳೋಣ. ಇಷ್ಟನ್ನ ಗ್ರೇವಿಗೆ ಇಟ್ಕೊಂಡಿದ್ದೀನಿ, ಇಷ್ಟನ್ನ ಸಾಂಬಾರಿಗೆ ಹಾಕ್ತಾಯಿದ್ದೀನಿ. ಇದನ್ನು ನೀರು ಹಾಕ್ಬಿಟ್ಟು ಹಾಕೋಣ, ಓಕೆನಾ?
ಸೊ ಇಷ್ಟು ಮಾಡಿ ಇವಾಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು ನಾಲ್ಕರಿಂದ ಐದು ವಿಷಲ್ಲು ಕೂಗಿಸ್ಕೊಳ್ಳೋಣ. ಇದು ಮೊಟ್ಟೆ ಕೋಳಿ ಆಗಿರೋದ್ರಿಂದ ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಹಾಗಾಗಿ ಇದನ್ನು ನಾಲ್ಕರಿಂದ ಐದು ವಿಸಲ್ ಬೇಯಿಸ್ಕೊಳ್ಳೋಣ. ನೋಡಿ ಇಲ್ಲಿ ಇದನ್ನು ಕೂಡ ಇದರಲ್ಲೇ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಇವಾಗ ಲಿಡ್ನ ಕುಕ್ಕರ್ ಲಿಡ್ನ ಈ ಥರವಾಗಿ ಮಾಡಿದ್ದೀನಿ. ಸೊ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡೋಣ. ಇವಾಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ಸೊ ಒಂದು ನಾಲ್ಕೈದು ವಿಸಲ್ ಬರಲಿ ಅದು. ಆಮೇಲೆ ಮಿಕ್ಕಿದ್ದು ಮಸಾಲೆ ಅಷ್ಟೊತ್ತಿಗೆ ನಾವು ರೆಡಿ ಮಾಡ್ಕೊಳ್ಳೋಣ, ಓಕೆನಾ? ಇದಾಯಿತು, ಮಿಕ್ಕಿದ ಮಸಾಲೆ ರೆಡಿ ಮಾಡ್ಕೊಳ್ಳೋಣ, ಓಕೆನಾ? ಇವಾಗ ಫಸ್ಟ್ ಆನಿಯನ್ ಕಟ್ ಮಾಡೋಣ. ನಾನು ಎಷ್ಟು ತೊಗೊಂಡಿದ್ದೀನಿ ಅಂತ ಕೂಡ ಹೇಳ್ತೀನಿ. ಈರುಳ್ಳಿನೇ ತೊಗೊಂಡಿದ್ದೀನಿ. One two three four five six seven eight ಈರುಳ್ಳಿ ತೊಗೊಂಡಿದ್ದೀನಿ. ಒಂದು ಈರುಳ್ಳಿ ಕಟ್ ಮಾಡಿ ಹಾಕಿದ್ದೀನಿ. ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ ಇಷ್ಟು ಎಣ್ಣೆ ಹಾಕಿ ಹುರಿತಾ ಇದ್ದೀನಿ ನೋಡಿ. ಮಸಾಲೆ ತುಂಬ ತಿಂತೀವಿ ಅಂದವರು ತುಂಬ ಮಸಾಲೆ ಹಾಕೊಳ್ಳಿ, ಲೈಟ್ ಮಸಾಲೆ ತಿಂತೀನಿ ಅನ್ನೋರು ಲೈಟಾಗಿ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಮಸಾಲೆ ಕಮ್ಮಿ ಹಾಕ್ತೀನಿ. ಓ ಹಾಗಾಗಿ ನೋಡಿ ಗಸಗಸೆ ಅದು ಏನು ಹುರಿತಾ ಇದೀವಲ್ಲ ಮಸಾಲೆ, ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಅದಕ್ಕೆ ಸ್ವಲ್ಪ ತುಪ್ಪನೇ ಹಾಕಿ ಹುರಿಯೋದು. ನೀವು ಕೂಡ ತುಪ್ಪದಲ್ಲೇ ಹುರಿಯಿರಿ, because ಎಣ್ಣೆ ಅಷ್ಟು ಚೆನ್ನಾಗಿರಲ್ಲ ಆರೋಗ್ಯಕ್ಕೆ ಅಂತ ಹೇಳ್ಬಿಟ್ಟು ನಾನು ಜಾಸ್ತಿ ತುಪ್ಪ ಯೂಸ್ ಮಾಡ್ತೀನಿ ಅಡುಗೆಗೆ. ಸೊ ನೀವು ಆದಷ್ಟು ತುಪ್ಪ ಯೂಸ್ ಮಾಡಿ. ಹಾಗೆ ಲವಂಗ ಲವಂಗ ಏಲಕ್ಕಿ ನೋಡಿ, ಏಲಕ್ಕಿನ ಒಂದಿಷ್ಟು ಹಾಕ್ತಾ ಇದ್ದೀನಿ ಏಲಕ್ಕಿ. ಸೊ ಬಾದಾಮಿ ಯೂಸಲಿ ನಾನು ನಾನ್ ವೆಜ್ಜಿಗೆ ಯೂಸ್ ಮಾಡ್ತೀನಿ ಬಾದಾಮಿ. ಹಾಗೆ ಗೋಡಂಬಿ ಕೂಡ ಹಾಕ್ತೀನಿ. ಸೊ ಗೋಡಂಬಿ ಕೂಡ ಹಾಕ್ತಾಯಿದ್ದೀನಿ ನೋಡಿ, ಇಷ್ಟು ಗೋಡಂಬಿ ಹಾಕ್ತಾಯಿದ್ದೀನಿ, ಒಂದು ಇಡಿಯಷ್ಟು ಗೋಡಂಬಿನ ಹಾಕ್ತಾಯಿದ್ದೀನಿ ನಾನು. ಇವಾಗ ನಾವು ಕಡಲೆ ಮತ್ತು ತೆಂಗಿನಕಾಯಿನ ಪೇಸ್ಟ್ ಮಾಡ್ಕೊಳ್ಳೋಣ.
ನಾನು ಬೆಳ್ಳುಳ್ಳಿನ ಎರಡು ಇಡೀ ಬೆಳ್ಳುಳ್ಳಿ ಹಾಕಿದ್ದೀನಿ. ಹಾಗೆ ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ, ಪಾಲಕ್ ಸೊಪ್ಪು ಪೇಸ್ಟ್ ಮಾಡ್ಕೊಳ್ಬೇಕು. ಪೇಸ್ಟ್ ಮಾಡಿ ನಾನು ಆಲ್ರೆಡಿ ಇಟ್ಬಿಟ್ಟಿದ್ದೀನಿ ನೋಡಿ, ಇಲ್ಲಿ ಪೇಸ್ಟ್ ಮಾಡಿ ಇಟ್ಬಿಟ್ಟಿದ್ದೀನಿ ನಾನು. ಸೊ ಅದನ್ನು ಪೇಸ್ಟ್ ಮಾಡೋದು ಮರಿಬಾರ್ದು ಫ್ರೆಂಡ್ಸ್. ಇದಕ್ಕೆ ಹಸಿರು ಮೆಣಸಿನ್ಕಾಯಿ ಮತ್ತು ಮೆಣಸು ಆ್ಯಡ್ ಮಾಡಿದ್ದೀನಿ ಸ್ವಲ್ಪ, ಅದ್ರ ಜೊತೆಗೆ ಹುರಿತಾ ಇದ್ದೀನಿ ನೋಡಿ. ಇದಕ್ಕೆ ಗಸಗಸೆ, ಏಲಕ್ಕಿ, ಚಕ್ಕೆ, ಲವಂಗ ಎಲ್ಲ ಹಾಕ್ಕೊಳ್ಳೋಣ ಈಗ. ತೆಂಗಿನಕಾಯಿ ಸಣ್ಣದು ಒಂದು ತೆಂಗಿನಕಾಯಿನ ತುರಿದ್ಬಿಟ್ಟು ಇದನ್ನು ಪೌಡ್ರ್ ಮಾಡ್ಕೊಂಡು ಚಟ್ ಪೇಸ್ಟ್ ಮಾಡ್ಕೊಳ್ಳೋಣ. ತೆಂಗಿನಕಾಯಿ ಮತ್ತು ಹುರ್ಗಡ್ಲೆ ಪೇಸ್ಟ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್, ಬನ್ನಿ. ಈ ಹುರ್ದು ಹುರ್ಕೊಳ್ಳೋ ಮಸಾಲೆಗೆ ಈ ಟೊಮೊಟೊ ಮೂರನ್ನ ಕಟ್ ಮಾಡಿ ಹಾಕಿ ಸ್ವಲ್ಪ ಸಮಯ ಮುಚ್ಚಿಟ್ಟು ಪೇಸ್ಟ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಸೊ ಹುರಿತಿರೋ ಮಸಾಲೆ ಒಳಗಡೆ ಮೂರು ಟೊಮೊಟೊನ ಕಟ್ ಮಾಡಿ ಹಾಕೋಣ. ಇನ್ನೇನು ಮಸಾಲೆ ಬೈತಾ ಬರ್ತಾ ಇದೆ, ಹಾಗೆ ಅದನ್ನು ಪೇಸ್ಟ್ ಮಾಡ್ಕೊಳ್ಬೇಕಷ್ಟೇ. ಸೊ ಎರಡು ಹಾಕಿದ್ದೀನಿ ಸಾಕು, ಯಾಕಂದ್ರೆ ಹುಳಿ ಆಗ್ಬಿಟ್ರೆ ಏನೋ ಭಯ. ಎರಡು ಟೊಮೊಟೊ.
ಇನ್ನೊಂದು ಕುಕ್ಕರ್ ತೊಳ್ಕೊಂಡು ರೈಸಿಗೆ ಇಡೋಕ್ಕೆ ಅಂತ ಪಟಪಟ ಅಂತ ಮಾಡ್ತಾಯಿದ್ದೀನಿ ಕೆಲಸನ. ಯಾಕೆಂದರೆ ನಮ್ಮ ಮಾವ ಅತ್ತೆ ಎಲ್ಲ ಬಂದುಬಿಡ್ತಾರೆ ಅಂತ. ಹಾಗೆ ಬೇಗ ಬೇಗ ಕುಕ್ಕರೆಲ್ಲ ತೊಳ್ಕೊಂಡು ರೈಸಿಗೆ ಒಂದು ಕಡೆ ಇಟ್ಕೊಳ್ತೀನಿ ಫ್ರೆಂಡ್ಸ್. ಹಾಗೆ ಸಾಂಬಾರು ವಿಸಲ್ ಆರಿದೆಯಾ ನೋಡ್ಕೊಂಡು ಅದನ್ನು ಕೂಡಿಸ್ತೀನಿ.
ಫ್ರೆಂಡ್ಸ್, ಇವಾಗ ಕುಕ್ಕರ್ ವಿಸಲಾಗಿದೆ ನೋಡಿ, ತೆಗಿತಾ ಇದ್ದೀನಿ. ಟನ್ ಟಡಾನ್, ಈ ಥರವಾಗಿ ಬೆಂದಿದೆ. ಇದನ್ನು ತಪ್ಪಲಿಗೆ ಶಿಫ್ಟ್ ಮಾಡ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಹುರಿದಿಟ್ಟಿರೋದನ್ನು ರುಬ್ಕೊಳ್ತಾ ಇದ್ದೀನಿ ನೋಡಿ, ಪೇಸ್ಟ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಇನ್ನು ಇದು ಮೂರು ಸ್ಪೂನ್ ಧನಿಯಾ ಪುಡಿ ಇದೆ, ಚಿಕ್ಕ ಬೌಲಲ್ಲಿರೋದು, ನಿಮಗೆ ದೊಡ್ಡದಂಗೆ ಕಾಣಿಸ್ತಿದೆ. ಈ ಪುಡಿನ ಸಾಂಬಾರಲ್ಲಿ ಹಾಕಿದ್ರೆ ಸಾಂಬಾರು ಕುದ್ರೆ ಆಯಿತು ಫ್ರೆಂಡ್ಸ್.
ಇನ್ನು ಮಸಾಲೆ ರುಬ್ಬಿರೋಂಥದ್ದನ್ನೆಲ್ಲದನ್ನು ಒಟ್ಟಿಗೆ ಹಾಕಿ ಸಾಂಬಾರು ಕೂಡಿಸಿದ್ದೀನಿ ಈ ಥರವಾಗಿ. ಇದನ್ನು ಚೆನ್ನಾಗಿ ಕುದಿಸಿದ್ರೆ ಸಾಂಬಾರು ರೆಡಿಯಾಗುತ್ತೆ ಫ್ರೆಂಡ್ಸ್. ಇಷ್ಟೇ ಮಾಡಬೇಕಾಗಿರೋದು, ಸಿಂಪಲ್ ಚಿಕನ್ ಸಾಂಬಾರು.
ಎಷ್ಟು ಈಸಿಯಾಗಿ ಸಾಂಬಾರು ಮಾಡಿದ್ದೀನಿ. ಹಾಗೆ ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಪಾತ್ರೆಗಳು ಎಷ್ಟು ದಂಡಿ ಬಿದ್ದಿದೆ. ಇವಾಗ ಇಷ್ಟು ವಾಶ್ ಮಾಡಬೇಕು. ಸರಿ, ಪಾತ್ರೆ ವಾಶ್ ಮಾಡಿದ್ಮೇಲೆ ನಾನು ನಿಮಗೆ ಸಿಗ್ತೀನಿ. ಬಾಯ್. ನೋಡಿ, ಹೊರಗಡೆ ಅಡುಗೆ ಮಾಡುವ ಕಾರ್ಯಕ್ರಮ ನಡೀತಾ ಇದೆ. ಇಲ್ಲಿ ನೋಡಿ, ಇಲ್ಲಿ ನಮ್ಮ ಅಪ್ಪಾಜಿಯವರು ಹೊರಗಡೆ ಅವ್ರ ಬಾಮೈದಂಗೋಸ್ಕರ ಅಡುಗೆ ಮಾಡ್ತಾ ಕೂತಿದ್ದಾರೆ. ಅಪ್ಪಾಜಿಯವರು ಏನು ಹೇಳ್ತೀರಾ ಅಪ್ಪಾಜಿ? ನನ್ನ ವಿಡಿಯೋಗೆ ಫಸ್ಟ್ ಟೈಮ್ ಕಾಣಿಸ್ಕೊಂತ ಇದ್ದೀರಾ?
ಹಾಯ್ ಏನು, ಹಾಯ್ ಏನೇ ಅಪ್ಪಾಜಿ?
ಏಯ್.
ಅಯ್ಯೋ, ಅಪ್ಪಾಜಿ ಏ ಎಲ್ಲ ಹಾಯ್ ಏನು, ಹಾಯ್ ಮಾಡಿ.
ಆಯ್.
ನನ್ನ ಮಗ್ಳಿಗೆ ಸಪೋರ್ಟ್ ಮಾಡಿ ಅಂತ ಹೇಳಿ.
ನನ್ನ ಮಕ್ಕಳಿಗೆ, ನನ್ನ ಮಗಳಿಗೆಲ್ಲ ಸಪೋರ್ಟ್ ಮಾಡ್ರಪ್ಪ, ಎಲ್ಲ ಮಾಡಿ.
ಎಲ್ಲ ಮಾಡಿ, ಎಲ್ಲ ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ, ಎಲ್ಲ ಜನ ಮಾಡಿ, ಸಪೋರ್ಟ್ ಮಾಡಿ ಅಂತೇಳಿ.
ನೋಡಿ ಇಲ್ಲಿ ಹೆಂಗೆ ಅಡುಗೆ ಮಾಡ್ತಾರೆ ನೋಡಿ ಭಟ್ರು, ನಮ್ಮ ಮನೆ ಭಟ್ರು. ನಮ್ಮಮ್ಮ ನೋಡಿ ಅಲ್ಲಿ ಎಲ್ಲಿ ಕೂತ್ಕೊಂಡು ಏನು ಹೆಚ್ಚುತ್ತಾ ಇದ್ದಾರೆ ಅಂತ.
ರೊಟ್ಟಿ ಮಿಡಿಯೋಕ್ಕಾಗಲ್ಲ ಅಂತೇಳಿ. ಏ, ಮಕ್ಳಿಗೆ ಫೋನ್ ಮಾಡ.
ಅಪ್ಪಾಜಿಗೆ ಎಣ್ಣೆ ಕೊಟ್ಟಿದ್ದೀನಿ ಅಂತ ಫ್ರಾಂಕ್ ಕೂಡ ಮಾಡಿದೆ. ಆ ಫ್ರಾಂಕ್ ವರ್ಕೌಟ್ ಕೂಡ ಆಯಿತು. ಅಪ್ಪಾಜಿ ಎಣ್ಣೆ ಅಂದ್ಕೊಂಡು ಕುಡಿದ್ಬಿಟ್ರು ಅದನ್ನು, ಬಟ್ ಅವ್ರಿಗೆ ಗೊತ್ತಾಗಲಿಲ್ಲ ಜ್ಯೂಸ್ ಅಂತ. ಹಾಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, ಯಾರೆಲ್ಲ ನನ್ನ ವಿಡಿಯೋಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ಬಾಯ್ ಬಾಯ್ ಬಾಯ್.